ಕೂಸಿನ ಮನೆ ಇದು ಸಾವಿರಾರು ಮಹಿಳೆಯರ ಕನಸು ನನಸಾಗಿಸಿದ ಮನೆಯೂ ಹೌದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ದುಡಿಯುವ ಕೂಲಿ ಕಾರ್ಮಿಕರು ಹಾಗೂ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವ ಉದ್ಯೋಗಸ್ಥ ಮಹಿಳೆಯರ ಮನೋಬಲ ಹೆಚ್ಚಿಸಿದ ಮಹತ್ವಾಕಾಂಕ್ಷಿ ಯೋಜನೆ ಇದು. ಶ್ರಮಿಕ ಮಹಿಳೆಯರ ಆರು ತಿಂಗಳಿನಿಂದ ಮೂರು ವರ್ಷದವರೆಗಿನ ಮಕ್ಕಳ ಪಾಲನೆ ಪೋಷಣೆಗಾಗಿ ಆರಂಭಿಸಿದ ಕೂಸಿನ ಮನೆ ಯೋಜನೆಗೆ ಈಗ ಎರಡು ವರ್ಷ.
ರೀ ನಾವು ನರೇಗಾ ಯೋಜನೆ ಕೆಲ್ಸಕ್ಕೆ ಹೋಗ್ತೇವೆ ರೀ. ನಮ್ಮ ಮಕ್ಕಳನ್ನ ಇಲ್ಲಿ ಕಳಿಸಿ ಹೋಗೋದ್ರಿಂದ ನಮ್ಗೆ ಹೆಲ್ಪ್ ಆಗೈತೆ ರೀ. ನಾವು ಮಧ್ಯಾಹ್ನ ಎರಡು ಗಂಟೆಗೆ ಬರ್ತೇವೆ ರೀ, ಎಂಟು ಗಂಟೆಗೆ ಹೋದ್ವು ಅಂದ್ರೆ. ನಮ್ಮ ಮಕ್ಕಳನ್ನ ಇಲ್ಲಿ ಕಳಿಸಿ ಹೋದ್ರೆ ನಮಗೂ ದುಡ್ಯಾಕೆ ಒಂದು ಹೆಲ್ಪ್ ಆಕೈತೆ ರೀ. ನಾವು ಹೊರಗೆ ಹೋಗಿ ದುಡಿದು ಮತ್ತು ನಮ್ಮ ಜೀವನ ಸಾಗ್ಸಕ್ಕಂತೂ ಚಲೋ ಆಗ್ತೈತೆ ರೀ. ಮತ್ತು ಮಕ್ಳನ್ನ ಮನ್ಯಾಗ ಕರ್ಕೊಳ್ಳೋರು ಇರುದಿಲ್ಲ ರೀ. ಇಲ್ಲಿ ಕಳ್ಸಿರೆ ಅದರಿಂದ ನಮ್ಗೆ ಹೆಲ್ಪ್ ಆಕೈತೆ ರೀ.
ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಆರಂಭವಾದ ಕೂಸಿನ ಮನೆ ಯೋಜನೆ ಗ್ರಾಮೀಣ ಮಹಿಳೆಯರ ಸಬಲೀಕರಣಕ್ಕೆ ನೆರವಾಗಿದೆ. ಉದ್ಯೋಗಸ್ಥ ಮಹಿಳೆಯರು ತಮ್ಮ ಮಕ್ಕಳ ಪಾಲನೆಯ ಜವಾಬ್ದಾರಿಯನ್ನ ಕೂಸಿನ ಮನೆಗೆ ವಹಿಸಿ ನಿಶ್ಚಿಂತೆಯಿಂದ ಕರ್ತವ್ಯಕ್ಕೆ ತೆರಳುತ್ತಿದ್ದಾರೆ. ಇಪ್ಪತ್ತೆರಡರಿಂದ ನಲವತ್ತೈದು ವರ್ಷ ವಯಸ್ಸಿನೊಳಗಿನ ಮಹಿಳಾ ಕೂಲಿ ಕಾರ್ಮಿಕರು ಈ ಮಕ್ಕಳ ಆರೈಕೆಯ ಹೊಣೆಗಾರಿಕೆ ನಿಭಾಯಿಸುತ್ತಿದ್ದಾರೆ. ಇವರಿಗೆ ನರೇಗಾ ಯೋಜನೆಯಡಿಯೇ ಎನ್ಎಂಆರ್ ಸೃಜಿಸಿ ದೈನಂದಿನ ಕೂಲಿಯಂತೆ ನೂರು ದಿನಗಳವರೆಗಿನ ಕೆಲಸ ನೀಡಲಾಗುತ್ತಿದೆ. ಇಲ್ಲಿ ಕೆಲಸ ಮಾಡುವ ಕೂಲಿಕಾರರು ನೂರು ದಿನಗಳನ್ನ ಪೂರೈಸಿದರೆ ಮತ್ತೊಬ್ಬರಿಗೆ ಅವಕಾಶ ನೀಡಲಾಗುತ್ತಿದೆ.
ನಾನು ನರೇಗಾದಲ್ಲಿ ಕೆಲ ಕೂಲಿ ಕಾರ್ಮಿಕ ಮಕ್ಕಳಿಗೆ ಇಲ್ಲಿ ಕೂಸಿನ ಮನೆಯಲ್ಲಿ ತಂದು ಬಿಡುತ್ತಾರೆ. ಆ ಮಕ್ಕಳಿಗೆ ನಾವು ಪೌಷ್ಟಿಕ ಆಹಾರವನ್ನು ನೀಡುತ್ತೇವೆ. ರಾಗಿ ಗಂಜಿ, ದಾರು ಕಿಚಡಿ, ಶೇಂಗಾ ಲಾಡು ಮತ್ತು ಕರ್ ಮೊಟ್ಟೆ, ಮೊಸರನ್ನ, ಈ ರೀತಿಯಾಗಿ ನಾವು ಪೌಷ್ಟಿಕ ಆಹಾರವನ್ನು ನೀಡುತ್ತೇವೆ. ಮತ್ತು ಆ ಮಗುವಿಗೆ ಶಿಕ್ಷಣವನ್ನು ನೀಡುತ್ತೇವೆ. ತೂಕ ಮತ್ತು ಹೈಟು ವೇಟನ್ನು ಚೆಕ್ ಮಾಡ್ತೀವಿ ಮತ್ತು ಪೋಲಿಯೋ ಲಸಿಕೆಗಳನ್ನು ಹಾಕಿಸುತ್ತೇವೆ. ಮತ್ತು ಡಾಕ್ಟರ್ಗಳನ್ನು ತಿಂಗ್ ತಿಂಗಳಿಗೆ ಬಂದು ಆ ಮಗುವಿಗೆ ತಪಾಸಣೆಯನ್ನು ಮಾಡುತ್ತಾರೆ. ಮತ್ತು ಆ ಮಗುವಿಗೆ ಆಟಗಳನ್ನು ಆಡಿಸುತ್ತೇವೆ.
ಕೂಸಿನ ಮನೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ, ಶುದ್ಧ ಕುಡಿಯುವ ನೀರು, ಅಗತ್ಯ ಔಷಧಗಳು, ಆಟಿಕೆಗಳು ಮತ್ತು ಕಲಿಕೆಯ ಪರಿಕರಗಳನ್ನ ಒದಗಿಸಲಾಗುತ್ತಿದೆ. ಕೂಸಿನ ಮನೆಗಳ ನಿರ್ಮಾಣಕ್ಕೆ ರಾಜ್ಯಾದ್ಯಂತ ಬೇಡಿಕೆ ಹೆಚ್ಚುತ್ತಿರುವುದು ಈ ಯೋಜನೆಯ ಯಶಸ್ಸಿಗೆ ಸಾಕ್ಷಿ.